A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
सभी सत्कारयोग किसान दोस्तों, ये हमारे साथ कर्नाटका के किसान लीडर हैं, आज यहाँ पे आए हैं। हमें इनविटेशन देने के लिए आए हैं कि कर्नाटका के अंदर 16 जून को एक बड़ी किसान महापंचायत करने का ये प्रयास कर रहे हैं। इनकी सभी किसान भाइयों को इनकी तरफ से और हमारी तरफ से हाथ जोड़ के निवेदन है कि वो जो 16 जून को बड़ी किसान महापंचायत करने का इन्होंने प्रोग्राम बनाया है, उसको सफल बनाने के लिए हमारे सभी किसानों को वहाँ पे पहुँचने की अपील है, हमारा निवेदन है। ये सभी किसान इस बात का थोड़ा नोटिस लें। बहुत बहुत धन्यवाद।
सभी का धन्यवाद। जय हिंद, जय हिंद संविधान। आज हम बात करते हैं कर्नाटक से कुछ साथी यहाँ पे आए मुजफ्फरनगर में। ये चौहान साहब मोतीराम चौहान। अब ये देखोगे कर्नाटक में भी चौहान है। जब हमने इनसे जानकारी करी कि चौहान कर्नाटक में तो नहीं हो सकते, लेकिन उन्होंने बताया कि हम राजस्थान के गए हुए वहां पे। और ये बीजापुर जो डिस्ट्रिक्ट है ये महाराष्ट्र से लगा हुआ है, वहां पे इनका प्रोग्राम है, जो स्टेडियम है वहां पे 16 तारीख का प्रोग्राम है, 16 जून का। तो प्रोग्राम किसान, मजदूर, आदिवासी सब मिलकर कर रहे हैं। तो आप ज़्यादा से ज़्यादा वहाँ पे पहुँचे जाएं उस प्रोग्राम में। और संगठन के सब प्रोग्राम होते हैं, वो प्रोग्राम चाहे साउथ में हो, नॉर्थ ईस्ट कहीं पे भी हो, तो किसानों के प्रोग्राम हो रहे, मजदूरों के प्रोग्राम हो रहे, आप सबको प्रोग्राम में जाना चाहिए। आप सबका धन्यवाद। जय हिंद, जय भारत, जय कर्नाटका।
नमस्कार, मैं प्रियंका शर्मा, गोवा स्टेट प्रेसिडेंट बात कर रही हूँ। और कर्नाटक में जो बीजापुर में जो प्रोग्राम होने जा रहा है, कर्नाटका स्टेट प्रेसिडेंट मोतीराम चौहान सर की तरफ से जो प्रोग्राम हो रहा है, और मैं कोशिश करूँगी कि आप सभी लोगों से एक रिक्वेस्ट है कि आप सभी लोग उस प्रोग्राम में आइए। उनकी तरफ से जो प्रोग्राम हो रहा है बहुत ही ज़बरदस्त है। तो मैं रिक्वेस्ट करूँगी सभी लोग इस प्रोग्राम में आइए और एक हिस्सा लीजिए और लोगों की लाइफ को भी बदल सकते हैं।
ನಮಸ್ಕಾರ. ಇವತ್ತು ನಾವು ಬಿಜಾಪುರ ಜಿಲ್ಲೆ ಒಳಗೆ ಜೂನ್ 16 ತಾರೀಕಿಗೆ ನಾವು ಒಂದು ರೈತರ ಪ್ರತಿ ಎಲ್ಲಾ ಸಂಘ ಸಂಸ್ಥೆದವರು ಸೇರಿ ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ವತಿಯಿಂದ ರಾಜ್ಯಾಧ್ಯಕ್ಷ ಎಲ್ಲರಿಗೂ ವಿನಂತಿ ಮಾಡ್ತೀನಿ. ಹಲವಾರು ಸಂಘ ಸಂಸ್ಥೆದವರು ನಮ್ಮ ಬಿಜಾಪುರ ಜಿಲ್ಲೆ ಒಳಗೆ ಏನ್ ಹಲವಾರು 21 ಸಂಘ ಸಂಸ್ಥೆ ಐತಿ. ಎಲ್ಲಾ ಕರ್ನಾಟಕ ಸಂಘಟನೆದವರು, ಕಲಾಕಾರರು, ಎಲ್ಲಾ ಸಂಘ ಸಂಸ್ಥೆದವ್ರಿಗೆ ಕೇಳ್ಕೊತೀನಿ, ನೀವು ಎಲ್ಲಾರು ದಯವಿಟ್ಟು 16 ತಾರೀಕಿಗೆ ಕಾರ್ಯಕ್ರಮ ಐತಿ, ಎಲ್ಲಾರು ಸೇರಿ ಬರ್ರಿ. ಬಂದ್ ಕೇಸಿ ಸಿದ್ದೇಶ್ವರ ಗುಡಿದಿಂದ ಪಾದಯಾತ್ರೆ ಐತಿ ನಮ್ಮ 12 ಗಂಟೆಗೆ ರಂಗಮಂದಿರ ತನಕ ಪಾದಯಾತ್ರೆ ಇರ್ತಾವ.
ಎಷ್ಟು ಗಂಟೆಗೆ ಅದ, ಎಲ್ಲಿದಿಂದ ಅದ?
ಆ ಪಾದಯಾತ್ರೆ ಆದ ಮುಖಾಂತರ ಮತ್ ನಾವು ಅಲ್ಲಿ ರಂಗಮಂದಿರ ಕಾರ್ಯಕ್ರಮ ಹಮ್ಮಿಕೊಂಡು ಆ ಕಾರ್ಯಕ್ರಮ ಆದ ತಕ್ಷಣ ಎಲ್ಲಾರು ಸೇರಿ ನಾವು ಸಂಘ ಮತ್ ನಮ್ಮ ರಾಜ್ಯಾಧ್ಯಕ್ಷಗಳು ರಾಷ್ಟ್ರ ಏಕೀಕರಣ ರಾಜ್ಯಾಧ್ಯಕ್ಷ ಪಚ್ಚಣ್ಣ ಅವರು, ದರ್ಶನ್ ಪುಟ್ಟಣ್ಣ ಅವರು, ಚಿನ್ನಪ್ಪ ಪೂಜಾರಿ ಇವರೆಲ್ಲರೂ ಸೇರಿ ಬರ್ತಾ ಇದಾರೆ. ನಾ ಎಲ್ಲಾರು ಕೇಳ್ಕೊತೀನಿ, ಎಲ್ಲಾ ಹೆಚ್ಚಿನ ಸಂಖ್ಯೆ ಒಳಗೆ ಜನ ಬಂದ ನಿಮ್ ಏನೂ ಏನು ಪ್ರಾಬ್ಲಮ್ ಐತಿ ಇವತ್ತು ಯಾವ್ಯಾವ ಜಿಲ್ಲೆದಿಂದ ಮತ್ತೆ ಎಲ್ಲಾ ಜಿಲ್ಲಾಧ್ಯಕ್ಷಗಳು ಬರ್ತಾ ಇದಾರೆ, ಅವ್ರು ಎಲ್ಲರಿಗೂ ಬರ್ಲಾಕ ನಾವು ರೈಲ್ವೆ ಮುಖಾಂತರ ಫ್ರೀ ಒಂದ್ 20 ಜನ ನೀವು ಬಂದ್ರೆ ಫ್ರೀ ರೈಲ್ವೆ ಬರ್ಬೇಕು, ಟಾಲ್ಗಳು ಹಾಕೊಂಡು ಎಲ್ಲ ಬೇರೆ ಬೇರೆ ರಾಜ್ಯದಿಂದ.
ಫಂಕ್ಷನ್ಗೆ ಯಾರ್ಯಾರು ಅಟೆಂಡ್ ಮಾಡ್ತಾರೆ? ಬಿಜಾಪುರ ಲೋಕಲ್ ರಾಜಕೀಯವರು?
ಬಿಜಾಪುರದವರು, ರಾಜನೀತಿದವರು ಶಿವಾನಂದ್ ಪಾಟೀಲ್, ಸಾರಿ MB Patil, ಮತ್ತ ಆಮೇಲೆ ಯಶವಂತರಾಯಗೌಡ, ಶಿವಾನಂದ್ ಪಾಟೀಲ್, ಇವ್ರೆಲ್ಲಾರು ಸೇರಿ ಮಂತ್ರಿ ಮತ್ತೆ MP MLAಗಳು ಎಲ್ಲಾರು ಸೇರಿ ಹೇಳಿದ್ವಿ. ಯಾರ್ಯಾರು ಅಟೆಂಡ್ ಮಾಡ್ತಾರ, ಬಸನಗೌಡರು ಬರ್ತೀನಿ ಅಂದಾರ. TP ಹಾಕ್ಸೋದು ನಮ್ ಜವಾಬ್ದಾರಿ ಐತಿ. ಹಾ, ಶಿವಾನಂದ್ ಪಾಟೀಲ್ ಹತ್ರ ಹೋಗಿ TP ಹಾಕ್ಸಿದ್ವಿ, MB Patil ಹತ್ರ ಹಾಕ್ಸಿದ್ವಿ, ಶಿವಾನಂದ್ ಪಾಟೀಲ್, ಅಯ್ಯೋ ಸುನಿಲ್ ಗೌಡ್ರ ಹತ್ರ ಹಾಕ್ಸಿದ್ವಿ. ಎಲ್ಲಾ ಪ್ರೋಟೋಕಾಲ್ ಪ್ರಕಾರ ಅವ್ರ ಹೆಸರು ಬರ್ದಿದ್ದೈತಿ ಇಲ್ಲಿ ಪತ್ರಿಕಾ ಒಳಗೆ. ಹಾ, ಈ ಪತ್ರಿಕಾ ಮುಖಾಂತರ ಅವ್ರ ಫೋಟೋ ಅವ್ರದ್ದು ಏನೈತಿ ನಮ್ಮ ಬಸನಗೌಡರಿಗೆ ಅವ್ರ ಆಫೀಸಾಗ ಹೋಗಿ ಅವರೇ ನಮ್ಗೆ ಯಾರು ಸಿಗ್ಲಿಲ್ಲ, ನಾವು ಯಾರ ಹತ್ರ ಹೋಗಿ ಆಲ್ರೆಡಿ ನಾವು ಅವ್ರ ಆಫೀಸ್ ಬರ್ತೀನಿ ಅಂದಾರ.
ಬಟ್ ಬರ್ತೀನಿ ಅಂದಾರ.
ಅವ್ರ ಫೋನ್ ಮುಖಾಂತರ ನಮ್ಮ ಜಿಲ್ಲಾಧ್ಯಕ್ಷರು ತಾಲೂಕಾಧ್ಯಕ್ಷರು ಮಾತಾಡ, ನಾನು ಹೊರಗಿತ್ತ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಜೋಡಿ ನಮ್ದು ಮೀಟಿಂಗ್ಗಳು ಇತ್ತು, ಅಲ್ಲಿ ಹೋಗಿ ಕೇಸಿ ನಾನು ಬಂದು ಮತ್ ಬಂದ್ ಕೇಸಿ ನಾನು ಆಫೀಸ್ ಹೋಗಿ TPಗಳು ಹಾಕ್ಸಿನಿ. ಅವ್ರು ಬರ್ತಾರ ಕೇಸಿ ನಮ್ದು ಆಸೆ ಐತಿ. ಯಾಕಂದ್ರೆ ನಮ್ಮ ಕ್ಷೇತ್ರದವ್ರು ಅವ್ರೆ ತುಂಬಾ ನಮ್ಮ ಮ್ಯಾಲ್ ಬಿ ಪ್ರೀತಿ ಐತಿ ಅವರಿಗೆ, ಮತ್ ನಮ್ಮ ಸಂಘ ಸಂಸ್ಥೆ ಮೇಲೆ ಬಿ ಪ್ರೀತಿ ಐತಿ.
ಎಷ್ಟು ಜನ ಸೇರ್ಬೋದು ಅಂತ?
ನಮ್ಮ MB Patil ಸಾಹೇಬ್ರು, ಶಿವಾನಂದ ಪಾಟೀಲ್ ಸಾಹೇಬ್ರು, ಯಶವಂತರಾಯಗೌಡ್ರ, ನಮ್ಮ ಬಸನಗೌಡ್ರ, ಇವ್ರು ಈ 4 ಜನರೇ ನಮ್ಗೆ ಬರ್ತಾರ ಕೇಸಿ. ಹಮೀದ್ ಮುಷ್ರೀಫ್, ಅದ್ರಾಗ ಹಮೀದ್ ಮುಷ್ರೀಫ್ ಬಿ ಬರ್ತಾನ, ಯಾವತ್ತು ಹಮೀದ್ ಮುಷ್ರೀಫ್ ಕರ್ತಾನ, ಕರೆದ್ರೆ ಬಿ ಅವೆಲ್ಲ ಹಿಂದೆ ಎಲ್ಲ ಹೋರಾಟಗಳಿಗೆ ಮಾಡ್ಯಾರ ಕೆಲವೊಂದ್ ಜನ ಈಗ ಜೋಡಿ ನಮ್ ಜೋಡಿ ಈಗ ಎಲ್ಲಾ ಸೇರಿ ಅವ್ರು ಬಂದ್ ಕೇಸಿ ಕಾರ್ಯಕ್ರಮ ನಾವು ಬರ್ತೀವಿ. ಏನ್ ಇದ್ದಿದ್ರೆ ನೀವು ಸರ್ಕಾರ ಮಟ್ಟಕ್ಕೆ ನಾವು ಅದು ನಿಮ್ಮ ಅರ್ಜಿಗಳು ಏನೈತಿ ತಲುಪಿಸೋದು ವ್ಯವಸ್ಥೆ ಮಾಡ್ತೀವಿ ಅಂತ ಕೇಸಿ ನಮ್ ಭರವಸೆ ಕೊಟ್ಟಾರ. ಅದೇ ಪ್ರಕಾರ ನನ್ನ ಹೆಸರು ಮೋತಿರಾಮ್ ಚೌಹಾಣ್, ಜೈ ಜವಾನ್ ಜೈ ಕಿಸಾನ್ ಸಂಘಟನೆ ರಾಜ್ಯಾಧ್ಯಕ್ಷ.
ನಮಸ್ಕಾರ. ಇವತ್ತ ಈ ನಮ್ಮ ಜೈ ಜವಾನ್ ಜೈ ಕಿಸಾನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ಮಾಡ್ಕೊಂಡು.
ಯಾವ ಕಾರಣಕ್ಕಾಗಿ ಹಮ್ಮಿಕೊಂಡಿದ್ದೀವಿ ಅಂದರೆ, ಈ ಜೂನ್ 16ನೇ ತಾರೀಕು ಭರತ್ ರ್ಯಾಲಿ ಅಂತ ಹಮ್ಮಿಕೊಂಡಿದ್ದೀವಿ. ಆದರೆ ಈ ಸಿದ್ದೇಶ್ವರ ಗುಡಿಯಿಂದ ರಂಗಮಂದಿರ ತನಕ ಹಮ್ಮಿಕೊಂಡಿದ್ದೀವಿ. ಆ ರಂಗಮಂದಿರ ತನಕ ನಮ್ಮ ಒಕ್ಕೂಟದ ರೈತ ಸಂಘದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲರೂ ಸದಸ್ಯರು ಎಲ್ಲರೂ ಕೂಡಿಕೊಂಡು ಒಕ್ಕೂಟದಿಂದ ನಾವು ಈ ರ್ಯಾಲಿಯನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರಿಗೂ ಮನವಿ ಮಾಡ್ಕೊಳ್ತೀನಿ. ಮತ್ತು ಪೊಲೀಸ್ ಸಿಬ್ಬಂದಿ ಮತ್ತು ಈ ನಮ್ಮ ಯಾವುದೇ ರಾಜಕಾರಣಿ ವ್ಯಕ್ತಿಗಳು, ಎಲ್ಲ ಸಿಬ್ಬಂದಿಗಳಿಗೆ ನಾವು ಈಗಾಗಲೇ ಮನವಿ ಕೊಟ್ಟಿದ್ದೀವಿ. ಆ ಮನವಿ ಪ್ರಕಾರ ಎಲ್ಲರೂ ಇದಕ್ಕೆ ಒಕ್ಕೂಟದಿಂದ ಬಂದು ಇದನ್ನು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಅವರಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ತಮ್ಮ ಹೆಸರು?
ಶಿವಾನಂದ್ ದಾನಯ್ಯ ಸತ್ತಿಗೇರಿ, ಹೊನವಾಡ್.
Then next chairman.